ನನ್ನ ಕ್ಷಮಿಸ್ಬಿಡಮ್ಮ. ನಾನು ನಿನಗೆ ಒಬ್ಬನೇ ಮಗ ತಾನೆ. ನಾನು ಆಸೆಪಟ್ಟಿರೋ ಜೀವನನ ಬದುಕಬಾರ್ದಾ? ಸ್ವಲ್ಪ ಯೋಚನೆ ಮಾಡಮ್ಮ.
ಕೈ ಬಿಡು, ಇಂಥ ಕೆಲಸ ಮಾಡ್ಬಿಟ್ಟು ಸಾಧಾರಣವಾಗಿ ಹೇಳ್ತಿದ್ಯಲ್ಲೋ, ನನಗ್ ಬರ್ತಾ ಇರೋ ಕೋಪಕ್ಕೆ.
ಅತ್ತೆ, ಒಂದ್ ನಿಮಿಷ. ನಾನು ಮಧ್ಯದಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ನಮ್ಮನ್ನ ಕ್ಷಮಿಸ್ಬಿಡಿ. ನಮಗ್ ಬೇರೆ ದಾರಿನೇ ಗೊತ್ತಾಗಿಲ್ಲ, ಅದಕ್ಕೆ ತಕ್ಷಣ ಮದ್ವೆ ಮಾಡ್ಕೊಂಡ್ವಿ. ನಾವು ಪ್ರೀತಿ ಮಾಡುವಾಗ್ಲೇ ನಿಮ್ ಹತ್ರನೂ ನಮ್ ಮನೆಯವ್ರ ಹತ್ರನೂ ಒಪ್ಪಿಗೆ ತಗೊಂಡು ಮದ್ವೆ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ವಿ. ಆದ್ರೆ ನಾವ್ ಈ ತರ ಮದ್ವೆ ಮಾಡ್ಕೋತೀವಿ ಅಂತ ಅಂದ್ಕೊಂಡೇ ಇಲ್ಲ ಅತ್ತೆ.
ಹೌದಮ್ಮ, ಅರ್ಥ ಮಾಡ್ಕೋ ಅಮ್ಮ. ನೀನ್ ಬಿಟ್ರೆ ನನಗೆ ಯಾರಿದ್ದಾರಮ್ಮ?
ಸಾಕು ಕಣೋ, ಇನ್ನು ನಾಟಕ ಆಡ್ಬೇಡ. ಎಲ್ಲಾನು ತಗೊಂಡ್ ಬಂದ್ ನನ್ ತಲೆ ಕಟ್ಟು.
ಅಮ್ಮ.
ಎಲ್ಲ ನನ್ನ ಹಣೆ ಬರಹ. ಸರಿ, ಅಣ್ಣನ ಹತ್ರ ಮಾತಾಡ್ ನೋಡ್ತೀನಿ.
ಹ್ಮ್.
ಅಯ್ಯೋ, ಅಣ್ಣ ಏನ್ ಹೇಳ್ತಾನೋ ಗೊತ್ತಿಲ್ವೇ. ಅಣ್ಣನ್ ನೆನ್ಸ್ಕೊಂಡ್ರೆ ತುಂಬಾ ಭಯ ಆಗತ್ತೆ ಕಣೋ. ಸರಿ, ಒಳಗ್ ಬನ್ನಿ. ಏನ್ ಮಾಡೋದು, ಎಲ್ಲ ನನ್ನ ಹಣೆ ಬರಹ.
ಅಮ್ಮ, ಆರತಿ.
ಲೋ, ಇದಕ್ಕಿಂತ ಜಾಸ್ತಿ ಏನಾದ್ರೂ ಮಾತಾಡಿದ್ರೆ ನಿನ್ ಮರ್ಯಾದೆ ಬಿಡಿಸ್ಬಿಡ್ತೀನಿ.
ಹ್ಮ್
ನಮ್ಮ ಅಣ್ಣನ ಹತ್ರ ಮಾತಾಡಿ ಸಮಾಧಾನ ಆಗೋವರೆಗೂ ಇಬ್ರು ಬಾಯ್ ತೆಗಿಬಾರ್ದು.
ಹ್ಮ್
ಬನ್ನಿ. ಹ,
ಬಾ.
ಅತ್ತೆ,
ಏನು
ಟೀ ಕುಡೀರತ್ತೆ.
ಇಲ್ ನೋಡು, ಈ ಸಮಸ್ಯೆ ಮುಗಿಯೋ ತನಕ ನನ್ ಜೊತೆ ಮಾತಾಡ್ಬೇಡ ಅಂತ ಹೇಳಿದೆ ತಾನೆ. ಅಂದ್ಮೇಲೆ ಮತ್ತೆ ಯಾಕೆ ಟೀ ಕಾಫಿ ಅನ್ಕೊಂಡ್ ಬರ್ತೀಯಾ? ತಗೊಂಡ್ ಹೋಗೆ.
ಇಲ್ಲ ಅತ್ತೆ.
ಹೋಗು ಅಂದೆ ತಾನೆ. ಹ್ಮ್.
ಏಯ್, ಏನಾಯ್ತು?
ಏಯ್ ಲೂಸೇನೋ ನೀನು? ಎಷ್ಟೊತ್ತು ಸಮಸ್ಯೆ ಆಗಿದೆ, ಅವ್ರಿಗೋಗ್ ಟೀ ಕಾಫಿ ಕೊಡು ಅಂತ ಹೇಳ್ತಾ ಇದೀಯ ನೀನು? ಅವ್ರು ಹೇಗೋ ಸಮಾಧಾನ ಆಗ್ತಾರೆ.
ಏಯ್, ನನಗೇನೇ ಗೊತ್ತು, ನಾನೊಂದು ಅನ್ಕೊಂಡ್ರೆ ಅದು ಒಂದು ಆಗ್ತಾ ಇದೆ. ಅಯ್ಯೋ, ನಮ್ಮ ಮಾಮ ಬಂದ್ಮೇಲೆ ಏನಾಗುತ್ತೋ ಗೊತ್ತಿಲ್ವೇ.
ಹ್ಮ್
ಹಾಂ
ಹ್ಮ್.
ಹ್ಮ್
ಹಾಂ
ಅಯ್ಯೋ ಅಣ್ಣ.
ಹಲೋ.
ಹಲೋ ಅಣ್ಣ.
ಹಾ ಈಶ್ವರಿ, ನಾನು ಏನಕ್ಕೆ ಫೋನ್ ಮಾಡಿದೆ ಗೊತ್ತಾ?
ಆ ಹ್ಮ್ ಹಾಂ.
ಮದ್ವೆಗೆ ಬೇಕಾಗಿರೋ ಎಲ್ಲಾ ತಯಾರಿನೂ ನಾನು ಮಾಡ್ಕೊಳ್ತಾ ಇದ್ದೀನಿ. ಯಾವ ತೊಂದರೆನೂ ಇಲ್ಲ. ನಿಮ್ಮ ಅತ್ತಿಗೆನೂ ಬೇಕಾಗಿರುವಂತ ಎಲ್ಲಾ ಕೆಲಸನೂ ಮಾಡ್ಕೊತಾ ಇದ್ದಾಳೆ. ಅದು ಬೇಕು ಇದು ಬೇಕು ಅಂತ ಒಂದು ದೊಡ್ಡ ಲಿಸ್ಟನ್ನೇ ಮಾಡಿದಾಳೆ.
ಹಲೋ ಈಶ್ವರಿ, ನಾನು ಹೇಳ್ತಾ ಇರೋದು ನಿನಗೆ ಕೇಳಿಸ್ತಾ ಇದೆಯಾ? ಈಶ್ವರಿ, ನಿನ್ನೆನೆ ಅಮ್ಮ.
ಹಾ, ಕೇಳಿಸ್ತಿದೆ ಅಣ್ಣ.
ಸರಿನಮ್ಮ, ನಿಶ್ಚಿತಾರ್ಥಕ್ಕೆ ಬೇಕಾಗಿರೋ ಎಲ್ಲ ವಸ್ತುಗಳನ್ನು ತಗೋಬೇಕು, ನಾನು ಆಮೇಲೆ ಮಾಡ್ತೀನಿ.
ಅಣ್ಣ, ಒಂದ್ ನಿಮಿಷ.
ಹಾ ಹೇಳಮ್ಮ.
ಅದ್ ಹೇಗ್ ಹೇಳೋದು ಅಂತ ಗೊತ್ತಾಗ್ತಿಲ್ಲ ಅಣ್ಣ.
ಏನ್ ಈಶ್ವರಿ, ಏನಾಯ್ತು?
ಅದು ಏನಂದ್ರೆ ಅಣ್ಣ, ಏನೋ ಆಸೆ ಪಟ್ಟು ಮದ್ವೆ ಮಾಡ್ಕೊಂಡ್ಬಿಟ್ಟಿದಾರೆ. ನಾವ್ ತಾನೇ ದೊಡ್ಡೋರ್ ಕ್ಷಮಿಸ್ಬೇಕು. ನೀನ್ ಅತ್ತಿಗೆ ಹತ್ರನೂ ಮಾನಸ ಹತ್ರನೂ ಮಾತಾಡ್ ಸಮಾಧಾನ ಮಾಡೋಣ. ನಿನ್ನನ್ ಬಿಟ್ಟು ನನ್ಗೆ ಯಾರಿದಾರಣ್ಣ?
ಮಾವ, ಪ್ಲೀಸ್ ಮಾವ, ನಾನು ಮಾಡಿದ್ದು ತಪ್ಪೇ, ನನ್ನ ಕ್ಷಮಿಸ್ಬಿಡಿ. ಇವಳಿಲ್ದೆ ನನ್ನಿಂದ ಬದುಕಕ್ಕಾಗಲ್ಲ ಮಾವ, ಪ್ಲೀಸ್ ಮಾವ. ಮಾವ, ಈ ವಿಷಯನ ಹೇಳ್ಬೇಕಂತಾನೆ ಅನ್ಕೊಂಡೆ, ಆದರೆ ಹೇಳಕ್ಕಾಗ್ಲಿಲ್ಲ. ಇದನ್ನ ಮುಚ್ಚಿಟ್ಟಿದ್ದು ತಪ್ಪೆ, ನನ್ನ ಕ್ಷಮಿಸ್ಬಿಡಿ.
ಅರೆ ಏನಪ್ಪ ರಾಜ, ನಾನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ, ನಾನು ಅವಳನ್ನೇ ಮದುವೆ ಆಗ್ತೀನಿ ಅಂತ ನನಗೊಂದು ಮಾತು ಹೇಳಿದ್ರೆ ನೀನು, ನಾನೇ ಮುಂದೆ ನಿಂತು ಈ ಮದುವೆನ ಮಾಡಿಸ್ತಿದ್ನಲ್ಲ. ಮಾನಸನ್ಗೂ ನಿನಗೂ ಮದುವೆ ವಿಷಯನ ನಿಮ್ಮ ಅತ್ತೆ ಹತ್ರ ಹೇಳಿದ್ದಕ್ಕೆ ಅವಳು ಸಂತೋಷಪಟ್ಟು ಊರೆಲ್ಲ ಹೇಳಿ ಎಲ್ಲ ಏರ್ಪಾಡನ್ನು ಮಾಡೋದಕ್ಕೆ ಶುರು ಮಾಡ್ಕೊಂಡ್ಲು. ನಿಮ್ಮ ಅತ್ತೆ ವಿಷಯ ಬಿಡು, ಮಾನಸನ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಮಾಡಿದ್ಯಾ? ಅವಳು ಎಷ್ಟು ಆಸೆ ಇಟ್ಕೊಂಡಿದ್ಲು ಗೊತ್ತಾ? ನಮ್ಮ ಅಮ್ಮ ನಮ್ಮ ಮಾಮನ ಮನೆಯವ್ರಂತ ಎಷ್ಟು ಸಂತೋಷ ಪಟ್ಟಿದ್ಲು ಗೊತ್ತಾ? ಈಗ ಅವಳಿಗೆ ನಾನು ಏನು ಉತ್ತರನ ಹೇಳಲಿ ಹೇಳು? ಒಬ್ಬ ತಂದೆಯಾಗಿ ಎಷ್ಟು ಕಷ್ಟ ಆಗತ್ತೆ ನೀನೇ ಹೇಳು ರಾಜಾ. ಹೀಗೆ ಮಾಡ್ಬಿಟ್ಟಿಯಲ್ಲ.
ಅಣ್ಣ, ನನಗ್ ಅರ್ಥ ಆಗತ್ತಣ್ಣ. ನನಗ್ ಬರ್ತಾ ಇರೋ ಕೋಪಕ್ಕೆ ಇವನ್ನ ಸಾಯಿಸ್ಬಿಡ್ಬೇಕು ಅನ್ನಿಸ್ತಿದೆ. ಆದ್ರೆ ಅವನ್ನ ನಂಬ್ಕೊಂಡು ಒಂದ್ ಹುಡ್ಗಿ ಬಂದಿದ್ದಾಳೆ, ಅದಕ್ಕೆ ಸುಮ್ನೆ ಇದ್ದೀನಿ.
ಸರಿ, ಇದಾದ್ಮೇಲೆ ಏನು ಮಾಡೋಕ್ಕಾಗತ್ತೆ? ನಾನು ಮನೇಲಿ ಮಾತಾಡಿ ನೋಡ್ತೀನಿ. ಹ್ಞೂ
ಹ್ಮ್.
ಹ್ಮ್.
ನಿಮ್ಮಿಬ್ಬರನ್ನು ಹೇಗಾದರೂ ಮಾಡಿ ದೂರ ಮಾಡ್ತೀನಿ, ಖಂಡಿತ ಬೇರೆ ಮಾಡ್ತೀನಿ.
ಅಣ್ಣ, ಏನ್ ಯೋಚಿಸ್ತಿದ್ಯಾ ಅಣ್ಣ?
ಹಾಂ, ಏನೂ ಇಲ್ಲ. ಈಗ ಮನೆಗೆ ಹೋಗಿ ಏನು ಹೇಳೋದು ಅಂತ ಯೋಚನೆ ಮಾಡ್ತಿದ್ದೆ ಈಶ್ವರಿ. ನೀನೇನು ಯೋಚನೆ ಮಾಡಬೇಡ. ನಿಮ್ಮ ಅತ್ತಿಗೆ ಹತ್ರ ಮಾನಸ ಹತ್ರ ನಾನು ಮಾತಾಡ್ತೀನಿ.
ಸರಿ ಅಣ್ಣ. ಹಾಗೆ ಇವ್ರಿಬ್ಬರಿಗೂ ಶಾಂತಿ ಮುಹೂರ್ತನ ಯಾವಾಗಿಡೋದು ಅಂತ ಜಾತಕ ನೋಡಿ ಹೇಳ್ತೀಯ ಅಣ್ಣ?
ಹ್ಞೂ ಹಾಂ ಸರಿ, ನೋಡ್ತೀನಿ. ನಾನೇ ನನ್ನ ಮಗಳ ಜೀವನ ಹಾಳಾಯಿತು ಅಂತ ಬೇಜಾರಲ್ಲಿದ್ದರೆ, ಆದರೆ ನೀನು ಅದ್ರ ಬಗ್ಗೆ ಸ್ವಲ್ಪನೂ ಯೋಚನೆ ಮಾಡಿದೆ ಫಸ್ಟ್ ನೈಟಿಗೆ ತಯಾರಿ ಮಾಡಿಸ್ತಿದ್ಯಲ್ಲ, ಅದು ನನ್ನ ಕಡೆಯಿಂದ ಶಾಂತಿ ಮುಹೂರ್ತನ ಇಡಿಸ್ಬೇಕು ಅಂತ ನೋಡ್ತಿದ್ಯಾ ಅಲ್ವಾ? ಇರಲಿ ಇರಲಿ, ಇಷ್ಟಾದರೂ ನಾನು ಸುಮ್ಮನೆ ಇರೋದಿಲ್ಲ. ಏನು ಮಾಡ್ತೀನಿ ಅಂತ ನೋಡ್ತಿರೋ.
ಏ ರಾಣಿ, ನಿಮ್ಮನೆಗ್ ಫೋನ್ ಮಾಡಿ ವಿಷ್ಯ ತಿಳ್ಸು. ನೀನು ಮಾತಾಡಿ ನನ್ ಕೈಗ್ ಫೋನ್ ಕೊಡು.
ಹ್ಮ್, ಸರಿ ಅತ್ತೆ. ಹಲೋ ಅಮ್ಮ, ನಾನ್ ಮನೆ ಬಿಟ್ಟು ಬಂದ್ಬಿಟ್ಟೆ ಅಮ್ಮ. ನಾನು ಅವ್ರನ್ನ ಮದುವೆ ಮಾಡ್ಕೊಂಡೆ. ನನಗ್ ಕ್ಷಮಿಸ್ಬಿಡಿ ಅಮ್ಮ. ನಮ್ಮನ್ನ ಅಕ್ಸೆಪ್ಟ್ ಮಾಡಿ ಅಮ್ಮ. ನಾನ್ ಅತ್ತೆ ಹತ್ರ ಕೊಡ್ತೀನಿ, ನೀವು ಮಾತಾಡಿ ಅಮ್ಮ. ಅ- ಅ- ಅಮ್ಮಮ್ಮ ಪ್ಲೀಸ್ ಮಾ, ಅರ್ಥ ಮಾಡ್ಕೊಳ್ಳಿ ಅಮ್ಮ. ನನ್ ಜೀವನನೇ ಹಾಳಾಗೋಗತ್ತಮ್ಮ. ನೀವೇ ಅಪ್ಪನ ಹತ್ರ ಹೇಳಿ ಅರ್ಥ ಮಾಡಿಸ್ಬೇಕು. ನಾನ್ ಅತ್ತೆ ಹತ್ರ ಕೊಡ್ತೀನಮ್ಮ, ಮಾತಾಡಿ ಅಮ್ಮ.
ಆ.
ಅ- ಅತ್ತೆ, ನಾನ್ ಮಾತಾಡಿ ಆಯ್ತು, ನೀವು ಮಾತಾಡಿ ಅತ್ತೆ.
ಹ್ಮ್. ಹಲೋ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಪಾಪ ಏನೋ ಇಬ್ರು ಇಷ್ಟಪಟ್ಟು ಮದ್ವೆ ಮಾಡ್ಕೊಂಡಿದಾರೆ. ಸ್ವಲ್ಪ ದೊಡ್ಡ್ ಮನ್ಸ್ ಮಾಡಿ. ಪಾಪ ನಮ್ ಮಕ್ಳು ಏನೋ ತಪ್ಪ್ ಮಾಡ್ಬಿಟಿದಾರೆ. ಅಪ್ಪ ಇಲ್ದೇ ನನ್ ಮಗುನ್ನ ಬೆಳ್ಸಿದೀನಿ. ಪ್ಲೀಸ್.
ಹ್ಮ್.
ನಾನ್ ಮಾತಾಡ್ ನೋಡ್ದೆ. ಇದಕ್ಕಿನ್ ಜಾಸ್ತಿ ಏನ್ ಮಾಡಕ್ಕಾಗತ್ತೆ? ಸರಿ, ಸಮಾಧಾನ ಮಾಡ್ಕೋ.
ಹ್ಮ್.
ಹ್ಮ್.